ದಲಿತರ ಮೇಲಿನ ದೌರ್ಜನ್ಯ ತಡೆ ಸಮಿತಿಗೆ ದಲಿತ ಪರ ಸಂಘಟನೆಯಲ್ಲಿ ಸೇವೆ ಸಲ್ಲಿಸಿದವರಿಗೆ ಅವಕಾಶ ಕಲ್ಪಿಸಿಕೊಡಬೇಕು ಎಂದು ಒತ್ತಾಯಿಸಿ ಎಲ್ಲ ದಲಿತ ಪರ ಸಂಘಟನೆ ಮುಖಂಡರು ಮತ್ತು ಕಾರ್ಯಕರ್ತರು ಶಿರಸ್ತೇದಾರ್ ಮನು ಅವರ ಮೂಲಕ ಅಪರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಇವತ್ತು ಈ ದಲಿತ ಸಂಘಟನೆಗಳ ಮಹಾ ಒಕ್ಕೂಟದಿಂದ ನಾವೆಲ್ಲರೂ ಸೇರಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಒಂದೆರಡು ಮನವಿ ಕೊಟ್ಟಿದ್ದೀವಿ.
ದಲಿತ ಪರ ಸಂಘಟನೆ ಹಿರಿಯ ಮುಖಂಡರಾದ ಅಣ್ಣಯ್ಯ ಅವರು ಮಾತನಾಡಿ, ದಲಿತರ ಮೇಲಿನ ದೌರ್ಜನ್ಯಗಳನ್ನು ತಡೆಯುವ ಮತ್ತು ನ್ಯಾಯ ದೊರಕಿಸಿಕೊಡುವ ಉದ್ದೇಶದಿಂದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ದೌರ್ಜನ್ಯ ತಡೆ ಕಾಯ್ದೆ ಜಾರಿಗೆ ತಂದಿರುವುದು ಸರಿಯಷ್ಟೇ. ಈ ಕಾಯ್ದೆ ಜಾರಿ ಸಂದರ್ಭದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಯವರು ಮತ್ತು ಎಸ್ಪಿ ಅವರು ಕರೆಯುವ ಸಭೆಗಳಿಗೆ ದಲಿತ ಸಂಘದ ಪ್ರತಿ ತಾಲೂಕಿನಿಂದ ಬಂದಿರುವ ದಲಿತ ಸಂಘಟನೆ ಸದಸ್ಯರು ಮತ್ತು ಮುಖಂಡರು ಅಲ್ಲಿ ನಡೆದಿರುವ ದೌರ್ಜನ್ಯಗಳ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ವಿಷಯ ಪ್ರಸ್ತಾಪ ಮಾಡಿ ಪರಿಹಾರಕ್ಕೆ ಒತ್ತಾಯಿಸುತ್ತಿದ್ದರು ಎಂದು ಹೇಳಿದರು.
ನಗರಸಭೆಯಲ್ಲಿ ಒಂದು ಏನು ಕತ್ರಿಮಾರಮ್ಮನ ದೇವಸ್ಥಾನ ಇದೆ, ಆ ಕತ್ರಿಮಾರಮ್ಮನ ದೇವಸ್ಥಾನದ ಹತ್ರ ಮಳಿಗೆ ಕಟ್ಟಿದ್ದಾರೆ. ಆ ಮಳಿಗೆನ ಹರಾಜು ಪ್ರಕ್ರಿಯೆನ ಪ್ರಾರಂಭ ಮಾಡಿದ್ದಾರೆ. ಅದರಲ್ಲಿ 9 SC ಇಟ್ಟಿದೆ, ಉಳಿದ ಜನರಲ್ಗೆ ಇಟ್ಟಿದ್ದಾರೆ. ಆದ್ರೆ ಆ ಬಿಲ್ಡಿಂಗ್ ಕಟ್ಟಿರೋದು SC ST amount ನಲ್ಲಿ, SC ST amount ನಲ್ಲಿ ಕಟ್ಟಿರೋದು. ಅದರಿಂದ ಅದು SC STಗೆ ಕೊಡಬೇಕು, ಜನರಲ್ಲಿ ಕೊಡಬಾರ್ದು ಅನ್ನೋದು ನಮ್ಮ ಮೊದಲನೇ ಬೇಡಿಕೆ. ಯಾಕೆಂತಂದ್ರೆ SCP ಹಣದಲ್ಲಿ ಕಟ್ಟಿರೋ ಹಣ ದುಡ್ಡು SC ST ಮಕ್ಕಳು ಇವರು ಏನ್ ನಿರುದ್ಯೋಗಿ ಯುವಕರಿದ್ದಾರೆ, ಅವ್ರು ಉದ್ಯೋಗ ಮಾಡ್ಲಿ, ಅವ್ರಿಗೊಂದು ಕಸುಬು ಆಗ್ಲಿ ಅನ್ನೋ ಕಾರಣಕ್ಕಾಗಿ ಸರ್ಕಾರ 3 ಕೋಟಿ ರೂಪಾಯಿ ಸರ್ಕಾರ ದುಡ್ಡನ್ನು ಮಂಜೂರು ಮಾಡಿ ಮಳಿಗೆ ಕಟ್ಟಕ್ಕೆ ಕೊಟ್ಟಿದೆ. ಆದ್ರೆ ನಗರಸಭೆ ಮುಚ್ಚಿಟ್ಟಿ ಜನರಲ್ಲರಿಗೆ ಹರಾಜು ಪ್ರಕ್ರಿಯೆ ಮಾಡಿ ಇವತ್ತು ಜನರಲ್ 6ನೇ ತಾರೀಕು ಡೇಟ್ ಫಿಕ್ಸ್ ಮಾಡಿದೆ. ಅದು ಕೂಡಲೇ ರದ್ದು ಮಾಡ್ಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಮನವಿ ಕೊಟ್ಟಿದ್ವಿ. ಒಂದ್ ವೇಳೆ ಅದನ್ನ ರದ್ದು ಮಾಡದೆ ಹೋದ್ರೆ ನಾವು ಉಗ್ರವಾದಂತ ಚಳವಳಿನೂ ಮಾಡ್ತೀವಿ. ಮತ್ತೆ ಯಾರು ಟೆಂಡರ್ ತಗೊಂಡಿರ್ತಾರೆ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಟೆಂಡರ್ ಯಾರಲ್ಲಿ ಭಾಗವಹಿಸ್ತಾರೆ ಅವ್ರಿಗೆ ನ್ಯಾಯಾಲಯದಲ್ಲಿ ಹೋಗಿ ನಿಮ್ಮ ಹಣನ ಮುಟ್ಗೋಲಾಕ್ಸ್ತೀವಿ. ಇದು ಎಚ್ಚರಿಕೆ ಇರಲಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀವಿ. ಇನ್ನೊಂದು, ಜಿಲ್ಲಾ ದೌರ್ಜನ್ಯ ಸಮಿತಿಗೆ ಒಂದು ಕಮಿಟಿ ಮಾಡ್ತಾರೆ. ಅದು ಒಂದು ಸರ್ಕಾರ ಒಂದು ನಿಯಮ ಮಾಡಿ 5 ಜನ SC ST ನ ತಗೋಬೇಕು ಅಂತೇಳಿ ಒಂದು ಸಮಿತಿ ಮಾಡಿದೆ. ಆ ಸಮಿತಿಗೆ ಕಳೆದ ಬಾರಿ ಬಿಜೆಪಿ ಸರ್ಕಾರ ಬರೀ ಏನು ಆ ಪಕ್ಷದ ಕಾರ್ಯಕರ್ತಿದ್ರು ಅವ್ರನ್ನ ಮಾತ್ರ ಆಯ್ಕೆ ಮಾಡಿ ಆ ಒಂದು ಕಮಿಟಿಗೆ ಬೆಲೆ ಇಲ್ದಂಗೆ ಮಾಡಿದೆ. ಎಲ್ಲ ದಲಿತ ಸಂಘಟನೆಗಳ ಕಡೆಗಣಿಸಿದೆ. ಆ ನಿಟ್ಟಿನಲ್ಲಿ ಈ ಸರಿನೂ ಆಗ್ಬಾರ್ದು ಅಂತೇಳಿ ಈಗ ಅರ್ಜಿ ಕರೆದಿದ್ದಾರೆ. ಆಗ್ಬಾರ್ದು, ಕೂಡಲೇ ರಾಜ್ಯದಲ್ಲಿ ಏನ್ ಮಾನದಂಡ ಅನುಸರಿಸ್ತಾರೆ, ಕಾನೂನಲ್ಲಿ ಏನ್ ಮಾನದಂಡ ಇದೆ, ಆ ಮಾನದಂಡದ ಮೇಲೆ ಕೂಡಲೇ ಅದನ್ನ ನೀವು ಶಿಫಾರಸು ಮಾಡಿ. ನೀವು ಯಾರು ದಲಿತ ಸಂಘಟನೆಗಳು ಹಲವಾರು ವರ್ಷಗಳ ಕಾಲ ದುಡಿದಿದ್ದಾರೆ, ಯಾವುದೇ ಕೇಸು ವಗೈರೆಗಳಿಲ್ದಲೆ ನ್ಯಾಯಯುತವಾಗಿ ದುಡಿಮೆ ಇಲ್ದಲೆ ದುಡಿದು ಜನಾಂಗಕ್ಕೆ ಹೋರಾಟ ಮಾಡಿದ ಅವ್ರನ್ನ ಆಯ್ಕೆ ಮಾಡಬೇಕು ಅಂತ ಈ ಸಂದರ್ಭ ಎಲ್ಲ ದಲಿತ ಸಂಘಟನೆಗಳು ಇವತ್ತು ಒತ್ತಾಯ ಮಾಡಿ ಜಿಲ್ಲಾಧಿಕಾರಿ ಮನವಿ ಕೊಟ್ಟಿದ್ವಿ. ಆ ಮನವಿನ ಜಿಲ್ಲಾಧಿಕಾರಿ ಗಮನಿಸಬೇಕು ಅಂತ ಈ ಮೂಲಕ ಒತ್ತಾಯಿಸ್ತೀವಿ.
ಇವತ್ತು ಸರ್ಕಾರದ ವತಿಯಿಂದ ಸಾವಿರಾರು ಕೋಟಿ SC ST ಜನಾಂಗನ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಸರ್ಕಾರ ಹಲವಾರು ಯೋಜನೆಗಳು ತಂದಿದೆ. ಆದರೆ ಇವತ್ತು Chikmagalur ನಗರಸಭೆಯವರು SC ST ಅವರ ಹಣದಲ್ಲೇ ಆ 32 ಮಳಿಗೆ ಏನು ನಿರ್ಮಾಣ ಮಾಡಿದ್ದಾರೆ, ಆ ಮಳಿಗೆನ SC ST ಅವ್ರಿಗೆ ನೀಡ್ತಕ್ಕಂಥ ಒಂದು ಸರ್ಕಾರದ ಸುತ್ತೋಲೆ ಇದ್ರು ಇದನ್ನ ಆದೇಶನ ಗಾಳಿಗೆ ತೂರಿ ಇವರು SC ST ಅವ್ರನ್ನ ಕಡೆಗಣಿಸಿ ಜನರಲ್ ಮಾಡಿದ್ದಾರೆ. ಇದನ್ನ Chikmagalur ಜಿಲ್ಲೆ ಎಲ್ಲಾ ದಲಿತ ಪರ ಸಂಘಟನೆಯವರು, ಎಲ್ಲಾ ಒಕ್ಕೂಟದವರು ನಾವು ವಿರೋಧ ಮಾಡ್ತೀವಿ. ಇದನ್ನ ದಯಮಾಡಿ ನಗರಸಭೆಯವರು ಈ ಟೆಂಡರ್ನ ತಕ್ಷಣಕ್ಕೆ ಇದನ್ನ ರದ್ದು ಮಾಡಿ ದಯಮಾಡಿ SC ST ಅವರಿಗೆ ಟೆಂಡರ್ ಕರೆದು ನೀಡಬೇಕು ಅಂತೇಳಿ ನಾವು ಆಗ್ರಹಿಸ್ತೀವಿ. ಮತ್ತೆ SC ST ದೌರ್ಜನ್ಯ ಕಮಿಟಿಯವ್ರನ್ನ ಇವರು ದೌರ್ಜನ್ಯ ಕಮಿಟಿಯವ್ರನ್ನ ಆಯ್ಕೆ ಮಾಡುವಂತವ್ರನ್ನ ಹೇಗಿದೆ ಅಂದ್ರೆ 14ನೇ ತಾರೀಕು ಇವ್ರಿಗೆ ಸರ್ಕಾರಿ ಆದೇಶ ಬರುತ್ತೆ, 15ನೇ ತಾರೀಕು ಪೇಪರ್ ಪತ್ರಿಕೆ ಪ್ರಕಟಣೆ ಬರುತ್ತೆ, 16 17 ರಜಾ ಇರುತ್ತೆ, 18 19 2 ದಿವಸ ಕೊಡ್ತಾರೆ. ಇದು SC ST ಅವರಿಗೆ ಅನುಕೂಲ ಆಗ್ಲಿ ಅಂತ ಮಾಡೋದ ಅಥವಾ ಅವ್ರಿಗೆ ಬೇಕಾದ್ರೆ ಆಯ್ಕೆ ಮಾಡೋದ, ಈ ಪ್ರೋಸೆಸ್ ಸರಿ ಇಲ್ಲ. ದಯಮಾಡಿ ಇದನ್ನ ಗಮನದಲ್ಲಿ ಇಟ್ಕೊಂಡು ನಿಜವಾಗಿ ಹೋರಾಟ ಮಾಡೋದು ಸಮಾಜದ ಪರ ಧ್ವನಿ ಎತ್ತೋರ್ನ ಹತ್ತಿಕ್ಕಂತ ಕೆಲಸ ಆಗ್ತದೆ.
ಇವತ್ತೇನು ನಮ್ಮೆಲ್ಲ ಸಂಘಟನೆಗಳು, Chikmagalur ಜಿಲ್ಲೆಯ ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ 2 ಮೆಮೊರಂಡಮ್ ಅನ್ನ ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮತ್ತು ನಗರಸಭೆ ಕಮಿಷನರ್ ಕೂಡ ಇವತ್ತು ಸಬ್ಮಿಟ್ ಮಾಡ್ತಿದೀವಿ. ಉದ್ದೇಶ ಇಷ್ಟೇ, ಏನು ಸರ್ಕಾರದ ನಾರ್ಮ್ಸ್ ಪ್ರಕಾರ SC ST ಅವರು ಮುಂದೆ ಬರಲಿ ಅಂತ ಹೇಳಿ ಅವರಿಗೆ ಮಳಿಗೆಗಳನ್ನ ಸುಮಾರು 3 ಕೋಟಿ ವೆಚ್ಚದಲ್ಲಿ ಇವತ್ತು PWD ದುಡ್ಡಲ್ಲಿ ಕಟ್ಟಿದ್ದಾರೆ. ಟೆಂಡರ್ ಚಿಕನ್ ಪಕ್ಕ ಕತ್ರಿಮಾರಂ ಟೆಂಪಲ್ ಎದುರುಗಡೆ ಸುಮಾರು 33 ಮಳಿಗೆಗಳಿದೆ. ಅದರಲ್ಲಿ ನಾವು ನೋಡಿದ ಪ್ರಕಾರ ಸರ್ಕಾರದ ಗೈಡ್ಲೈನ್ ಪ್ರಕಾರ ಆ ಮಳಿಗೆಗೆ ಎಲ್ಲವೂ ಕೂಡ SC ST ನಿರುದ್ಯೋಗಿಗಳಿಗೆ ಅವರು ಉದ್ಯೋಗ ಮಾಡಲಿಕ್ಕೆ ಸ್ವಉದ್ಯೋಗ ಮಾಡಿ ಕೊಡ್ಬೇಕು ಅಂತ ಗೈಡ್ಲೈನ್ ಸರ್ಕಾರದಿದೆ. ಇವತ್ತು ಕಮಿಷನರು ಮತ್ತು ನಗರಸಭಾ ಅಧ್ಯಕ್ಷರು ಅದೇನು ನಾನು ಓದಿದ್ರು ಬಿಟ್ರೆ ನಂಗಂತೂ ಅರ್ಥ ಆಗಲ್ಲ. ಆಯ್ತು, ಅಧ್ಯಕ್ಷರು ಓದಿಲ್ಲ ಅಂತ ತಿಳ್ಕೊಳ್ಳೋಣ, ಅವ್ರ ಗೈಡ್ಲೈನ್ ಓದಿಲ್ಲದೇನೆ CDA ಅಲ್ಲ ಇವ್ರು ಕಮಿಷನರು ಏನ್ ಹೇಳ್ತಾ ಅದ್ ಮಾಡೋದು. ಅಟ್ಲೀಸ್ಟ್ ಕಮಿಷನರು ಕೂಡ ಅವರೊಬ್ರು ಜವಾಬ್ದಾರಿ ಸ್ಥಾನ ಇರ್ತಕ್ಕಂಥವ್ರು ಆ ಗೈಡ್ಲೈನ್ ಓದಿಲ್ಲ, ಸುಮ್ಮನೆ ಈಗ 6ನೇ ತಾರೀಕು ಟೆಂಡರ್ ಕಾಲ್ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ನಾವು ಗೈಡ್ಲೈನ್ ತಗೊಂಡಿದೀವಿ, ಸರ್ಕಾರದ ಏನ್ ಗೈಡ್ಲೈನ್ ಇದೆ ಅದನ್ನ ನಾವು ಓದ್ಕೊಂಡಿದೀವಿ, ಅವ್ರಿಗೂ ಕೂಡ ನಾವು ಗಮನಕ್ಕೆ ತರ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಕೂಡ 6ನೇ ತಾರೀಕು ಏನ್ ಹರಾಜನ್ನ ನೀವು ಪ್ರಕ್ರಿಯೆ ಮಾಡ್ತೀವಿ ಅದನ್ನ ರದ್ದು ಮಾಡಬೇಕು.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಕೆಸಿ ವಸಂತ್ ಕುಮಾರ್, ದಂಟರಮಕ್ಕಿ ಶ್ರೀನಿವಾಸ್, ಹುಣಸೆಮಕ್ಕಿ ಲಕ್ಷ್ಮಣ್, ಜಗದೀಶ್ ಕೋಟೆ, HE Doddaiah, Harish Mitra, Dharmesh, Ganesh, Honnesh, Jayaramaiah, Ilyas, Ahmed, Kenchappa, Dharmesh, Mithun ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.